ಹರೇ ಕೃಷ್ಣ. ನಮಸ್ಕಾರ ನಾಡಿನ ಜನತೆಗೆ. ಇವತ್ತು ನಾವು ಕೃಷ್ಣ ಬಿಸ್ನೆಸ್ ಡೆವಲಪ್ಮೆಂಟ್ ರವರ ಅಡ್ವಾನ್ಸ್ ಸಂಪೂರ್ಣಂ ನ್ಯೂಟ್ರಿಷನ್ ಅಂತೇಳಿ ಈಗ ನಾವು ಅದರದ್ದು ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡಿದ್ನಿ. ಇದು ಸಂಪೂರ್ಣಂ ನ್ಯೂಟ್ರಿಷನ್ ರಿಸಲ್ಟ್ ವಿಡಿಯೋ. ಈಗ ಸಂಪೂರ್ಣ ನ್ಯೂಟ್ರಿಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ಅಂದ್ರೆ ಒಂದು ಪಾರ್ಟ್ 1, ಪಾರ್ಟ್ 2 ಅಂತೇಳಿ ಎರಡು ನಾ ವಿಡಿಯೋ ಮಾಡೀನಿ. ಈಗಾಗಲೇ ನಮ್ಮ ಚಾನಲ್ದಾಗ ಅದಾವು. ಬೇಕಾದ್ರೆ ನಿಮ್ಗೆ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೀನಿ. ಆ ವಿಡಿಯೋನ ನೀವೆಲ್ಲರೂ ನೋಡ್ಬೋದು. ಅವ್ನು ನೋಡಿದ್ರಿ ಅಂದ್ರೆ ನಿಮಗೆ ಇದ್ರ ಸಂಪೂರ್ಣ ಮಾಹಿತಿ ಯಾವ ರೋಗಗಳಿಗೆ ಇದು ಆಗೈತಿ ಅನ್ನೋದು ಗೊತ್ತಾಗ್ಬಿಡ್ತೈತಿ ನಿಮ್ಗೆ. ಆ ಪ್ರಾಡಕ್ಟನ್ನು ನನಗೆ ಆನ್ಲೈನ್ ಕಸ್ಟಮರ್ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ಬಂದಿಗೊಡ್ನಹಳ್ಳಿಯ ಆನಂದ್ ಎನ್ ಅಂತೇಳಿ ಅವ್ರಿಗೆ ಒಬ್ರಿಗೆ ಅವ್ರಿಗೆ ಕೊಟ್ಟಿದ್ನಿ ಸಂಪೂರ್ಣ ನ್ಯೂಟ್ರಿಷನ್. ಅವ್ರಿಗೇನು ತ್ರಾಸಿತ್ತಪ್ಪ ಅಂದ್ರೆ ಮೂಲವ್ಯಾಧಿ ತ್ರಾಸಿತ್ತು. ಮೂಲವ್ಯಾಧಿ ತ್ರಾಸ ಇದ್ದ ಸಂಬಂಧ ಅವ್ರು ಜಾಸ್ತಿ ಬ್ಲಡ್ ಹೋಗೋದಾಗ್ಲಿ, ಮತ್ತೆ ಏನೂ ಅವ್ರಿಗೆ ಹೀಟ್ ವಸ್ತು ತಿನ್ಕೊಡ್ತಿದ್ದಿಲ್ಲ, ರಕ್ತ ಹೋಗೋದಾಗ್ಲಿ, ಭಾಳ ಸಮಸ್ಯೆ ಭಾಳ ಇತ್ತು. ಅದ್ರ ಸಂಬಂಧ ಏನಾದರೂ ಪರಿಹಾರ ಇದ್ರೆ ಹೇಳ್ರಿ ಸರ್ ಅಂತ ನಾನು ಅವ್ರಿಗೆ ಕೊಟ್ಟಿದ್ನಿ ಸಂಪೂರ್ಣ ನ್ಯೂಟ್ರಿಷನ್. ಈಗ ಇದೇ ರೀತಿ ನಮಗೆ ಹೆಚ್ಚಿನ ವಿಡಿಯೋ ಬರ್ತಿರ್ತಾವು ನಮ್ಮ ಚಾನಲ್ ಒಳಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಏನು ರೊಕ್ಕಿಲ್ಲ, ಮತ್ತು ಸಪೋರ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡ್ರಿ. ಅದಕ್ಕೆ ಮೂಲ ಎದಕ್ಕೆ ಬರ್ತೈತಪ್ಪ ಅಂದ್ರೆ ಮೂಲವ್ಯಾಧಿ ಮನುಷ್ಯನ ಒಳಗೆ ಬಾಡಿ ಹೀಟಿನ ಸಂಬಂಧ ಬರ್ತೈತಿ. ಅದನ್ನ ಮೇನ್ ನಮಗೆ ಮೂಲ ಅದಕ್ಕೆ ಸಮಸ್ಯೆ. ಆ ಮೂಲ ಸಮಸ್ಯೆ ಏನು ಬಾಡಿ ಹೀಟ್ ಇದ್ದಿದ್ದು ಕಡಿಮೆ ಆತಂದ್ರೆ ಆಟೋಮೆಟಿಕ್ ಪೈಲ್ ಸಮಸ್ಯೆ ಕಡಿಮೆ ಆಗ್ತೈತೆ ರೀ, ತಗೋರಿ ಅಂತೇಳಿ ನಾವು ಸಜೆಸ್ಟ್ ಮಾಡಿದ್ನಿ. ಅದಕ್ಕೆ ಅವ್ರು ತಗೊಂಡಾರು. ಈಗ ಅವ್ರಿಗೆ ರಿಸಲ್ಟ್ ವಿಡಿಯೋ ಹಾಕ್ತೀನಿ ಅವ್ರದ್ದು ನಿಮಗೆ. ಅವ್ರು ಮಾತಾಡಿ ನನಗೆ ವಿಡಿಯೋ ಬಿಟ್ಟಾರು. ಯಾಕಂದ್ರೆ ಅವ್ರಿಗೆ ನನಗೆ 600 ಕಿಲೋಮೀಟರ್ ಅಂತರ ಐತಿ. ಅವ್ರು ನನಗೆ ಯೂಟ್ಯೂಬ್ ಕಸ್ಟಮರ್. ಅದಕ್ಕೆ ನನಗೆ ಅವ್ರಿಗೆ 600 ಕಿಲೋಮೀಟರ್ ಅಂತರ ಇರೋದ್ರಿಂದ ಅವ್ರ ಕಡೆಯಿಂದ ವಿಡಿಯೋ ಮಾಡಿ ಕಳ್ಸೋದು. ನಾನು ನಿಮಗೆ ವಿಡಿಯೋ ಕ್ಲಿಪ್ ಹಾಕ್ತೀನಿ ನೋಡ್ರಿ.
ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಆನಂದ್ ಅಂತ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ. ನನಗೆ ಏನು ಸಮಸ್ಯೆ ಇತ್ತು ಅಂದರೆ ಮೂಲವ್ಯಾಧಿ ಅಂದರೆ ಪೈಲ್ಸು ನನಗೆ ತುಂಬ ತೊಂದರೆ ಕೊಡ್ತಾಯಿತ್ತು. ಒಂದು 2 ವರ್ಷದಿಂದ ತುಂಬ ತೊಂದರೆ ಕೊಡ್ತಾಯಿತ್ತು. ಲೆಟ್ರಿಂಗೆ ಹೋಯ್ತು ಅಂದರೆ ಫುಲ್ ಬ್ಲಡ್ ಬರ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಎಲ್ಲೆಲ್ಲೋ ವಿಚಾರಿಸ್ದೆ, ಹಾಸ್ಪಿಟ್ಲ್ಗಳೆಲ್ಲ ಹೋಗಿ ತೋರಿಸ್ದೆ. ಇಲ್ಲಿ ತಾಳ್ವಾಡಿಲಿ ಸಮೀಪದಿರುವ ಅಲ್ಲೂ ಹಾಸ್ಪಿಟ್ಲ್ ಹೋಗಿ ತೋರಿಸ್ದಾಗ ಅಲ್ಲೊಬ್ಬರು ಆಯುರ್ವೇದಿಕಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ಏನು ಮಾಡಿದ್ರು, ಅಲ್ಲಿಗೆ ಒಂದು ಮೂಲ ಮುಚ್ಬಿಟ್ಟು ಮಾತ್ರೆ ಕೊಟ್ಟರು. ಮಾತ್ರೆ ಕೊಟ್ಬಿಟ್ಟು ಲೆಟ್ರಿಂಗ್ ಬಿದ್ದೋಯ್ತು ಅಂದ್ಬಿಟ್ಟು ದಾರ ಕಟ್ಬಿಟ್ಟು ಒಂದು 10,000 ರೂಪಾಯಿ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ತೀರ್ಮಾನ ಮಾಡ್ಬಿಟ್ಟು ತಗೊಂಡಾಗ ಅದೇನಾಯಿತು, ಒಂದು 6 ತಿಂಗಳು ಏನೂ ಬರಲಿಲ್ಲ ಬ್ಲಡ್ ಗಿಡ್ ಏನು. ಮಾಮೂಲಿ ಊಟ ತಿಂಡಿ ಎಲ್ಲ ಲಿಮಿಟ್ ಹೇಳಿದ್ರು, ಏನೂ ತಿನ್ನಬೇಡಿ ಈ ಥರ ಗಟ್ಟಿ ಪದಾರ್ಥ ಅಂತ, ರಾಗಿ ಮುದ್ದೆ, ಹುಳಿ ಸಾಂಬಾರು, ಈ ಚಪಾತಿ ಏನು ತಿನ್ನಬೇಡಿ, ನೀವು ಮಾಮೂಲಿ ಸ್ಮೂತಾಗಿರೋ ಪದಾರ್ಥ ತಿನ್ನಬೇಕು, ನೀರು ಚೆನ್ನಾಗಿ ಕುಡೀನಿ ಅಂತಾರೆ. ಅದೇ ಥರ ಇದ್ದು ಮತ್ತೆ ಏನು ಮಾಡೋದು, ಅದಾದಮೇಲೆ ಮತ್ತೆ ರಿಕವರ್ ಆಗಲಿಲ್ಲ. ಮತ್ತೆ ಅದೇ ಥರ ಬ್ಲಡ್ ಬರೋಕೆ ಎರಿಕತ್ತು. ಬ್ಲಡ್ ಬರೋಕೆ ಎರಗದ್ಮೇಲೆ ಏನಾಯಿತು, ನಮಗೆ ಏನು ಸರ್ ಬರದೆ ಪುನಃ ಎಲ್ಲರೂ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಿಟ್ಟು ಎಲ್ಲ ಬೇರೆ ಕಡೆ ವಿಚಾರಿಸ್ತು. ಅಲ್ಲೆಲ್ಲ ಬೇರೆ ಬೇರೆ ಹೇಳಿದ್ರು, ಈ ಥರ ತೆಗಿಬೇಕು, ಜಾಸ್ತಿ ದುಡ್ಡೆಲ್ಲ ಹೇಳ್ಬಿಟ್ಟು. ನಂಗೆ ಆಪ್ರೇಷನ್ ಅಂದರೆ ಒಂದು ಸ್ವಲ್ಪ ಭಯ ಆಯಿತು, ತಗೊಳಕ್ಕೆ ಇದಿರಲಿಲ್ಲ. ಹಾಗೆ ಯೂಟ್ಯೂಬಲ್ಲಿ ಈ ಥರ ಪರಿಚಯ ಆಯಿತು ಸಂಪೂರ್ಣಮ್ ಅಂತ. ನಮ್ಗೆ ವಿಜಯಪುರದವರು Santosh Teradal ಅಂತ ಒಬ್ಬರು ಪರಿಚಯ ಆದರು ಯೂಟ್ಯೂಬಲ್ಲಿ. ಪರಿಚಯ ಆಗ್ಬಿಟ್ಟು ಅವ್ರ ಹತ್ರ ಫೋನ್ ಮಾಡಿಬಿಟ್ಟು ಆನ್ಲೈನಲ್ಲಿ ತರಿಸ್ಕೊಂಡಿದ್ನ ಸಂಪೂರ್ಣಮ್ ಅಂತ. ಇದು ಬಂದು 38, 35 ನ್ಯೂಟ್ರಿಯೆಂಟ್ಸ್ಗಳಿದ್ದಾವೆ. ಪ್ರತಿಯೊಂದು ಏನೇ ಸಮಸ್ಯೆ ಇದ್ದರೂ ಆರೋಗ್ಯದಲ್ಲಿ ಎಲ್ಲ ಗುಣವಾಗುತ್ತೆ. ನನಗೆ ಒಂದು ವಾರದಲ್ಲೇ ರಿಸಲ್ಟ್ ಬಂತು. ರಿಸಲ್ಟ್ ಬಂದಿದ್ದು ಏನಿಲ್ಲ, ಒಂದು 12 ಗ್ರಾಮು ಬೆಳಿಗ್ಗೆ ಆ ಖಾಲಿ ಹೊಟ್ಟೆಗೆ ತಗೋಬೇಕು. ಬಿಸಿನೀರಾಗಲಿ ಹಾಲಲ್ಲಿ ತಗೊಂಡು ಆ ಖಾಲಿ ಹೊಟ್ಟೆಗೆ ತಗೊಂಡು ಒಂದು ಅರ್ಧ ಹಾಫ್ ಆನ್ ಅವರ್ ಬಿಟ್ಟು ಏನಾದ್ರು ನೀವು ತಿಂಡಿ ತಿನ್ಬೋದು. ಇದೇನೇ ಆದ್ರೂ 5 ವರ್ಷದ ಮಕ್ಕಳ ಮೇಲೆ ಹಿಡಿದು ವಯಸ್ಸಾದವ್ರಿಗೂ ತೆಗಿಬೋದು. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ BP, sugar ಏನೇ ಇದ್ದರೂ ಕಡಿಮೆ ಆಗುತ್ತೆ. ಇದು ಏನು ಅಂದರೆ ಸಂಪೂರ್ಣಮ್ ಅಂತ ಪೌಡ್ರು ನೀವು ಆನ್ಲೈನಲ್ಲಿ ಪರಿಚಯ ಮಾಡಿದ್ರೆ ಅವರು ನಿಮಗೆ ತಲುಪಿಸ್ಕೊಡ್ತಾರೆ. ನನಗೆ ಆಲ್ರೆಡಿ ಗುಣವಾಗಿದೆ. ಏನೇ ತಿಂದರೂ ಇವಾಗ ನಾನು ಏನೇ ಊಟ ತಿಂಡಿ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲನೂ ನಾನು ಮಸಾಲೆ ಐಟಮ್ ಆಯಿತು, ಏನೇ ಆಯಿತು, ಮನೇಲಿ ರಾಗಿ ಮುದ್ದೆ ಎಲ್ಲನೂ ತಿಂತಾಯಿದ್ದೀನಿ. ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಸ್ವಲ್ಪನೂ ಒಂದು ಡ್ರಾಪ್ ಕೂಡ ನಂಗೆ ಬ್ಲಡ್ ಬರ್ತಾಯಿಲ್ಲ. ಅದಕ್ಕೆ ನಂಗೆ ತುಂಬ ಖುಷಿಯಾಗಿದೆ. ಎಲ್ಲರೂ ಈ ಆರೋಗ್ಯಕ್ಕೆ ಇರೋದು ಸಂಪೂರ್ಣ ತೆಗಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ನನ್ನ ಕಡೆಯಿಂದ ಸಂತೋಷ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈ ಅಡ್ವಾನ್ಸ್ ಸಂಪೂರ್ಣ ನ್ಯೂಟ್ರಿಷನ್ ರಿಸಲ್ಟ್ ವಿಡಿಯೋ ನೀವು ನೋಡಿದ್ರಿ ಈಗಾಗಲೇ. ಅವ್ರಿಗೆ ಯಾವ ರೀತಿ ಮೂಲವ್ಯಾಧಿ ಸಮಸ್ಯೆ ಇತ್ತು, ಈಗ ಯಾವ ರೀತಿ ಕಡಿಮೆ ಆಗೈತಿ. ಬರೇ ಒಂದ ವಾರನ್ಯಾಗ ಅವ್ರಿಗೆ ರಕ್ತ ಹೋಗೋದು ಆಗಲಿ ಮತ್ತು ಹೀಟ್ ಆಗಲಿ ಮತ್ತು ಏನ ತಿಂದ್ರು ಈಗ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಅವ್ರಿಗೆ ರಕ್ತ ಹೋಗಲ್ಲ, ಏನು ಸಮಸ್ಯೆ ಇಲ್ಲ. ಅದಕ್ಕಾಗಿ ಇದೊಂದು ಮೂಲವ್ಯಾಧಿಗೆ ಒಂದು ಸಮಸ್ಯೆ ಸಂಬಂಧಿಸಿದ್ದಲ್ಲ, ಇದು 38 ತರ ರೋಗಗಳನ್ನ ಕಡಿಮೆ ಮಾಡುವಂತ ಶಕ್ತಿ ಇದ್ರಾಗೈತಿ. ಅಂದ್ರೆ 24 ತರ nutrition ಇದ್ರಾಗೈತಿ. ಇದು ಗೌರ್ಮೆಂಟ್ ಅಪ್ರೂವ್ಡ್ ಆಗಿದ್ದು ಮತ್ತು ಪ್ಯೂರ್ ಪ್ಲಾಂಟ್ ಬೇಸ್ಡ್ ಕಂಟೆಂಟ್. ಇದನ್ನ ಯಾವುದೇ ರೀತಿ ನಿಮ್ಮ ಮಾತ್ರೆಗಳು ಇದ್ರೂ ನೀವು ತಗೋಬಹುದು. ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಇದು 5 ತರ ಸರ್ಟಿಫೈಡ್ ಆದದೈತಿ. ಇದರಿಂದ ಏನು ಸಮಸ್ಯೆ ಏನಾಗುದಿಲ್ಲ. ಇದಕ್ಕೆ ಏನೇನು ರೋಗಗಳನ್ನು ಕಂಟ್ರೋಲ್ ಮಾಡ್ತೈತಿ ಅಂದ್ರೆ ಶುಗರ್, BP ಮತ್ತು ಅತಿ ವೀಕ್ ಆಗಿದ್ರೆ, ಅತಿ ದಪ್ಪ ಆಗಿತ್ತಂದ್ರ, ಮತ್ತು ಕೂದಲು ಸಮಸ್ಯೆ ಆಗಿತ್ತಂದ್ರ, ದೃಷ್ಟಿ ದೋಷಗಳು ಮತ್ತು ಲೈಂಗಿಕ ಸಮಸ್ಯೆಗಳು ಮತ್ತು ಥೈರಾಯ್ಡ ಮತ್ತು ಹಾರ್ಟ್ ಸಮಸ್ಯೆ, ಒಣ ಕೆಮ್ಮ, ತಲೆನೋವು ಮತ್ತು ಮೂಳೆಗಳ ಕ್ಯಾಲ್ಸಿಯಂ ಸಮಸ್ಯೆ ಇತ್ತಂದ್ರ, ಈ ರೀತಿ ಇನ್ನೂ 10 ಹಲವಾರು ಸಮಸ್ಯೆಗಳನ್ನು ಕಡಿಮೆ ಮಾಡುವಂತ ಶಕ್ತಿ ಇದ್ರಾಗೈತಿ. ಆಸ್ಪತ್ರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ಹಾಳಾಗೋ ಬದ್ಲಿ ಇದನ್ನ ಇಂಥದ್ದು ಒಂದು ತಗೊಂಡ್ರಿ ಅಂದ್ರೆ ನಿಮಗೆ ಶಾಶ್ವತ ಪರಿಹಾರ. ಇದ್ರದ್ದೇನ ರೇಟ್ ಜಾಸ್ತಿ ಇಲ್ಲ, 1320 ರೂಪಾಯಿ ಐತಿ. ಅದಕ್ಕಾಗಿ ಈ ಪ್ರಾಡಕ್ಟ್ ಯಾರಿಗಾದ್ರೂ ಬೇಕಾಗಿತ್ತಂದ್ರ ನನಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ನಾ ತಲುಪೋ ವ್ಯವಸ್ಥೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣಾರ್ಪಣಮಸ್ತು.